ಓಂ ಶ್ರೀ ಗುರು ಸಿದ್ಧಾರೂಢಾಯ ನಮಃ. ಪುಣ್ಯಾತ್ಮರೇ, ವರಪುಣ್ಯಮಯ ಶರೀರದ ನಿರಾಭಾರಿ ಸದ್ಗುರು ಇರಲೆನ್ನ ಮಾನಸದಲ್ಲಿ ಅಂತ ಒಂದು ಕಡೆ ನಿಜಗುಣ ಶಿವಯೋಗಿಗಳು ಹೇಳ್ತಾರೆ. ಸದ್ಗುರುನಾಥನ ಶರೀರ ಎಂಥದ್ದಪ್ಪ ಅಂದ್ರೆ ವರ ಪುಣ್ಯಮಯ ಶರೀರ. ಆ ಶರೀರದ ಪ್ರತಿಯೊಂದು ಅಂಗಾಂಗಗಳು ಸಹಿತ ಮಂಗಳಕರವಾಗಿರುವಂಥ ಸಂಘ ಅದು. ಆ ಅಂಗ ಸಂಘ ಬರೀ ಅವ್ರನ್ನ ಮುಟ್ಟಿದ್ರೆ ಸಾಕು, ಅಥವಾ ಅವರು ನಮ್ಮನ್ನು ಮುಟ್ಟಿದ್ರೆ ಸಾಕು, ಅವರ ಒಂದೊಂದು ಸ್ಪರ್ಶಕ್ಕೂ ಅವರ ಒಂದೊಂದು ನೋಟಕ್ಕೂ ಎಂಥ ಮಹತ್ವ ಐತಪ್ಪ ಅಂದ್ರೆ ಆ ಶರೀರದೊಳಗಿರುವಂಥ ತಾಕತ್ತು ನಿಮಗೆ ಇವತ್ತೊಂದು ಉದಾಹರಣೆ ಮೂಲಕ ನಿಮಗೆ ಹೇಳ್ತಾ ಇದ್ದೀವಿ. ಸಿದ್ಧಾರೂಢಪ್ಪನ ಒಂದು ಹಲ್ಲಿನ ಕತಿ. ಒಂದು ಗೌಳೇರ್ ಮುದುಕಿತ್ರಿ ಕುಂಬಾರ ಓಣಿ ಒಳಗ, ಹುಬ್ಬಳ್ಳಿ ಒಳಗ ಕುಂಬಾರ ಓಣಿ ಒಳಗ ಗೌಳಿಗಿತ್ತಿ ಅಂದ್ರ ಹಾಲು ಮೊಸರು ಮಾರ್ತಿದ್ಲು. ಒಂದ್ 8-10 ಎಮ್ಮಿ ಕಟ್ಟಿದ್ಲು ಆಯಿ. ದಿನ ಎಮ್ಮಿ ಮೇಯ್ಸೋದು, ಹಾಲು ಹಿಂಡೋದು, ಹಾಲು ಮಾರ್ಲಿಕ್ಕೆ ಹೋಗೋದು, ಹಾಲು ಮೊಸರು ಮಾರ್ತಿದ್ಲು. ಮಾರೋದಕ್ಕಿಂತ ಮೊದಲು ಸಿದ್ಧಾರೂಢಜ್ಜನ ಪರಮ ಭಕ್ತಳಾಗಿರುವಂಥ ತಾಯಿ ಅಜ್ಜಗೆ ಬಂದು ನಮಸ್ಕಾರ ಮಾಡಿ, ಅಜ್ಜಗೊಟ್ಟು ಹಾಲು ಮೊಸರು ಸಮರ್ಪಣೆ ಮಠಕ್ಕೆ ಮಾಡಿ, ಆ ಮಂತ್ರ ಆಶೀರ್ವಾದ ತಗೊಂಡ ತನ್ನ ಕಾಯಕ ಮಾಡ್ತಿದ್ಲು ಅಜ್ಜಿ. ಹಿಂಗೆ ಮಾಡೋ ವೇಳೆದೊಳಗ ಒಮ್ಮೆ ಯಪ್ಪ ನಮಸ್ಕಾರ ಮಾಡಿ ಹೇಳ್ತಾಳೆ ಸಿದ್ಧಾರೂಢಪ್ಪ, ಯಪ್ಪ ನಮ್ಮ ಎಮ್ಮಿಗ ಉಣ್ಣಿ ಭಾಳ ಆಗ್ಯಾವಪ್ಪ, ದಯವಿಟ್ಟು ಒಂದಿಟ್ಟು ಏನಾರ ಅಂಗಾರ ಕೊಡೆಯಪ್ಪ, ನಮ್ಮ ಎಮ್ಮಿಗೆ ಹತ್ತಿದ ಉಣ್ಣಿ ಕಮ್ಮಿ ಆಗುವಂಗೆ ಏನಾರ ಮಾಡಿಯಪ್ಪ ಅಂತ ಸಿದ್ಧಾರೂಢಪ್ಪರ ಹತ್ರ ಮುಗ್ಧ ಭಾವದಿಂದ ಪ್ರಾರ್ಥನೆ ಮಾಡಿದ್ಲಂತ. ಸಿದ್ಧಾರೂಢಪ್ಪವ್ರಂದ್ರು, ಯವ್ವ ನಾವೇನು ಚಾಟಕ ಮಾಡೋರು, ವಿದ್ಯೆ ಕಲ್ತವ್ರಲ್ವಾ, ಏನಾರ ಇಂಥದ್ನ ಮಾಡಕ್ಕೆ ನಾವು ಇಲ್ಲಿ ಕುಂತಿಲ್ವಾ, ಆತ್ಮಜ್ಞಾನದ ಬೋಧನಾ ಮಾಡಕ್ಕೆ ನಾವು ಕುಂತೀವಿ ಅಂತಂದ್ರೆ, ಯಪ್ಪ ನನಗೆ ಅವೆಲ್ಲ ತಿಳಿಯಂಗಿಲ್ಲ, ನೀ ಮುಟ್ಟಿದ್ರ ಸಾಕು, ನೀ ನೋಡಿದ್ರ ಸಾಕು, ಏನೋ ಬಂದು ಕಂಟಕ್ಕೆ ಹೊಕ್ಕವ, ನೀ ಏನಾರ ಕೊಡಬೇಕಂತ ಮುಗ್ಧ ಭಕ್ತೆ ಹಠಕ್ಕೆ ಬಿದ್ಲು. ಅಜ್ಜಿ ಹಠಕ್ಕ ಸಿದ್ಧಾರೂಢಪ್ಪವ್ರು ಏನು ಮಾಡಿದ್ರಪ್ಪ ಅಂದ್ರ, ಅಪ್ಪಂದ ಒಂದು ಹಲ್ಲು ಅಲ್ಲಾಡಕತ್ತಿತ್ತಂತ್ರಿ. ಅದು ಅಲ್ಲಾಡಿ ಅಲ್ಲಾಡಿ ಇನ್ನೊಂದು ಈಟ್ರಾಗ ಕೀಳೋಂಗಿತ್ತ. ಸಿದ್ಧಾರೂಢಪ್ಪವ್ರ ಕೈ ಹಾಕಿ ಆ ಹಲ್ಲು ಹಿಡಿದು ಕಿತ್ತು ಬಿಟ್ರು. ಯಾಕಂದ್ರೆ ವಯಸ್ಸಾದ ಮೇಲೆ ಹಲ್ಲು ಉದುರ್ತಾವ್ರಿ. ಆ ಹಲ್ಲು ಕಿತ್ತ ಅದನ್ನ ಸಿದ್ಧಾರೂಢಪ್ಪವ್ರು ಯಾವ ಉಡಿವಡ್ಡಂತೇಳಿ ಆ ಮುದುಕಿ ಸೆರಗನ್ಯಾಗ ಉಡಿಯಾಗ ಹಾಕಿದ್ರು. ಅವ ಇದನ್ನ ತಗೊಂಡೋಗಿ ಜಗಲಿ ಮ್ಯಾಲಿಟ್ಟು ಪೂಜೆ ಮಾಡ, ನಿನ್ನ ಮನ್ಯಾಗಿದ್ದು ಉಣ್ಣೆಲ್ಲ ಹೊಕ ಹೋಗಂತಂದು ಆಶೀರ್ವಾದ ಮಾಡಿದ್ರ ಎಂಥ ಚಮತ್ಕಾರ ಆತಪ್ಪ ಅಂದ್ರ, ಆ ತಾಯಿ ಭಯಭಕ್ತಿಯಿಂದ ಸಿದ್ಧಾರೂಢಜ್ಜನ ಹಲ್ಲು ತಗೊಂಡು ಹೋಗಿ ಜಗಲಿ ಮ್ಯಾಲಿಟ್ಟ ಭಕ್ತಿಯಿಂದ ಪೂಜಾ ಮಾಡಿ, ಗುರುರಾಜ ಸಿದ್ಧಾರೂಢ ಸಮರ್ಥ ಕಾಯಿ ಮ್ಯಾಲ ಕರ್ಪೂರ ಇಟ್ಟು ಆರತಿ ಬೆಳಗಿ ಕಾಯಿ ಒಡೆದ ನಮಸ್ಕಾರ ಮಾಡಿ, ಮೊದಲಕ್ಕಿಗೆ ಕ್ಯೂರಿಯಾಸಿಟಿ ಅಂತಾರ ನೋಡ್ರಿ, ಏನಾತ್ ಎಂಬದ ನೋಡೇ ಬಿಡೋಣ, ಚೆಕ್ ಮಾಡೋಣ ಅಂತೇಳಿ ಒಡ್ಕೊಂತ ಹೋಗಿ ಹಿತ್ಲಾಗ ಹಕ್ಕಿ ಮನೆಯಾಗ ನೋಡ್ತಾರ. ಎಂಥ ಚಮತ್ಕಾರ ಆಗಿತ್ತಂದ್ರ ಎಲ್ಲ ಪಿತಿ ಪಿತಿ ಅಂತಿದ್ವು ಮೊದಲ. ಮೈ ತುಂಬ ಎಮ್ಮಿ ಮೈ ತುಂಬ ಉಣ್ಣಿ, ಗ್ವಾದ್ನ್ಯಾಗೆಲ್ಲ ಉಣ್ಣಿ, ಸಾಲ್ ಹಚ್ಚಿದ್ವು ಇರ್ಬಿಗತ್ತೆ. ಈಗ ಎಂಥ ಚಮತ್ಕಾರ ಆಗೈತಪ್ಪ ಅಂದ್ರ ಸಿದ್ಧಾರೂಢಪ್ಪನ ಹಲ್ ಪೂಜೆ ಮಾಡಿ ಹೋಗಿ ನೋಡೋದ್ರೊಳಗ ಒಂದು ಉಣ್ಣಿ ಹುಡುಕಿದ್ರೆ ಸಿಗಂಗಿಲ್ರಿ. ಎಷ್ಟು ಆನಂದ ಆಶ್ಚರ್ಯ, ಮುದುಕಿಗೆ ರೋಮಾಂಚನಾತಂತ. ಹೆಣ್ಮಕ್ಳ ಬಾಯಿಗೆ ಸುದ್ದಿ ನಿಲ್ಲಂಗ ಇಲ್ರಿ. ಓಣಿ ತುಂಬ ಹೇಳತ್ ಮುದುಕಿ, ನಮ್ಮ ಅಜ್ಜನ ಮಹಿಮಾ ಎಂಥದ್ದು, ಅವನ ಹಲ್ಲಿಗೆ ಬರೀ ಹಣ್ಣುಕಾಯಿ ಮಾಡಿದ್ರ ಉಣ್ಣಿ ಹೋದು ಉಣ್ಣಿ ಹೋದು ಅಂತ ಓಣಿ ತುಂಬ ಸುದ್ದಿ ಮಾಡತ್ ಮುದುಕಿ. ಮತ್ತು ನಮ್ಮ ಮಂದಿಗೆ ಇಂಥವು ಸುದ್ದಿ ಭಾಳ ದೊಡ್ಡ ಪ್ರಚಾರಕ್ಕವ. ಅಷ್ಟಲ್ಲಿ ಮತ್ತು ಉಣ್ಣಿ ಅವ್ರ ಇವ್ರ ಮನ್ಯಾಗ ಇರೋವಲ್ರಿ. ಹಿಂಗ ಯವ್ವ ತಡಿ ನಾವು ಬರ್ತೇವೆ ಅಂದವ್ರು ಯಾರ್ಯಾರ ಮನ್ಯಾಗ ಉಣ್ಣಿ ಅದಾವ ಅವ್ರೆಲ್ಲ ಬರ್ತಿದ್ರು. ಸಿದ್ಧಾರೂಢಪ್ಪನ ಹಲ್ಲಿಗೆ ಹಣ್ಣುಕಾಯಿ ಮಾಡಿಸಿ ಮಂಗಳಾರತಿ ಮಾಡ್ಕೊಂಡು ಹೋದ್ರಂದ್ರ ಮನೆಗೆ ಹೋಗಿ ನೋಡೋದ್ರಾಗ ಉಣ್ಣಿ ಮಾಯ ಹಾಕಿದ್ದು. ಇವತ್ತಿಗೂ ಸಹಿತ ಸಿದ್ಧಾರೂಢಪ್ಪನ ಹಲ್ಲಿಗೆ ಬಂದ ಹಣ್ಣುಕಾಯಿ ಮಾಡಿಸಿದ್ರಂದ್ರ ಇವತ್ತಿಗೂ ಉಣ್ಣಿ ಹೊಕ್ಕವನ್ನುವಂಥ ಪ್ರತೀತಿ. ಅಜ್ಜನ್ ಒಂದು ಹಲ್ಲಿಗೆ ಈ ತಾಕತ್ತಿರ್ಬೇಕಾದ್ರ ಆ ಪುಣ್ಯಮಯವಾದ ಶರೀರಕ್ಕೆ ಯಾ ತಾಕತ್ತಿರ್ಲಿಕ್ಕಿಲ್ಲ ಪುಣ್ಯಾತ್ಮರೇ. ನಿಜವಾಗಿಯೂ ಅಜ್ಜ ಎಲ್ಲ ಕಡೆಗದಾನ, ಸಿದ್ಧನಿಲ್ಲದ ಊರಿಲ್ಲ, ಅವನಿಗಿಲ್ಲದ ಜಾಗ ಇಲ್ಲ. ಆದರೂ ನಮ್ಮ ಮಂದಿಯೆಲ್ಲ ಹುಬ್ಬಳ್ಳಿಗೆ ಯಾಕೆ ಹೊಕ್ಕಾರಪ್ಪ ಅಂದ್ರ ಅದು ಸಂಜೀವಿನಿ ಸಮಾಧಿ. ಸಿದ್ಧಾರೂಢಪ್ಪ ಅಲ್ಲಿ ಜಾಗೃತವಾಗಿದಾನ, ಅಲ್ಲಿ ಅದನ್ನ ಇಲ್ಲಿಲ್ಲ ಅಂತಲ್ಲ, ಅಲ್ಲಿ ಅದನ್ನ ಇಲ್ಲೂ ಅದನ. ಆದರೆ ಆ ಪುಣ್ಯಮಯವಾದ ಸಿದ್ಧಾರೂಢಪ್ಪನ ಶರೀರ ಆ ಗದ್ದಿಗೆ ಒಳಗೇನ ಐತಲ್ಲ, ಆ ಶರೀರದ ಮೂಳೆ ಮೂಳೆಗಳಲ್ಲೂ ಸಹಿತ ಆ ಪುಣ್ಯದ ತೇಜಸ್ಸು ಎಂಥದ್ದೈತಂದ್ರ ಬರೀ ಆ ಗರ್ಭಗುಡಿಗೆ ಹೋಗಿ ಆ ಸಮಾಧಿ ಪ್ರದಕ್ಷಿಣೆ ಮಾಡೋದ್ರೊಳಗನ ನಮ್ಮ ಎಷ್ಟೋ ಕರ್ಮ ಸುಟ್ಟು ಹೋಗಿರ್ತಾವ, ನಮ್ಮ ಎಷ್ಟೋ ರೋಗಗಳು ಜಳ ಜಳ ಆಗ್ತಾವ. ಯಾಕಪ್ಪ ಅಂದ್ರ ಆ ಶರೀರದ ಮಹತ್ವ. ಅವ್ರ ಒಂದು ಹಲ್ಲಿಗೆ ಇಂಥ ತಾಕತ್ತಿತ್ತು, ಇನ್ನು ಪೂರ್ಣ ಶರೀರ ಅಲ್ಲಿ ಸ್ಥಾಪನೆ ಆಗೈತಿ, ಏನಾಗ್ಲಿಕ್ಕಿಲ್ಲ. ಅದಕ್ಕೆ ಮಹಾತ್ಮರ ಗದ್ದಿಗೆ ಕೇವಲ ಕಬರಸ್ಥಾನ ಅಲ್ಲ, ಅಲ್ಲಿ ಸಾಕ್ಷಾತ್ ಅಜ್ಜನ ದಿವ್ಯ ಸಾನ್ನಿಧ್ಯ ಐತಿ. ಅಂತ ಪುಣ್ಯಮಯ ಶರೀರದ ಸದ್ಗುರುನಾಥ ಜಗದ್ಗುರು ಸಿದ್ಧಾರೂಢಪ್ಪನ ಕೃಪಾಶೀರ್ವಾದ ನಮಗೂ ನಿಮಗೂ ಸದೈವ ಇರಲಿ. ಹರಿ ಓಂ ತತ್ಸತ್.